ಅಯ್ಯಯ್ಯೋ, ಯಾರಿಗಪ್ಪ ಅನ್ಯಾಯ? ಯಾರು ಬೇಕೇ ಬೇಕು, ಬೇಕೇ ಬೇಕು. ಬನ್ನಿ ಬನ್ನಿ.
ಸಿಗುವವರೆಗೂ ನ್ಯಾಯ ಸಿಗುವವರೆಗೂ, ನ್ಯಾಯ ಸಿಗುವವರೆಗೂ.
ಸರ್, ಈ ಮನವಿ ಕೊಡೋ ಮುಖಾಂತರ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಇದುವರೆಗೂ ಯಾರೇ ಶಾಸಕರು ಶಾಸಕರ ಜೊತೆಗೋರೆ ಅಂತ ಹೇಳ್ತಿಲ್ಲ ನಾನು. ಅವ್ರು ನನ್ನ ಮನೋಭಾವ ಅವ್ರಿಗೆ ಗೊತ್ತು. ನಾನು ಬೇರೆ ಪಕ್ಷಕ್ಕೆ ಮಾಡಿದ್ರು ನಮ್ಮ ಮನೋಭಾವ, ನಮ್ಮ ಸೇವೆ ಅಂತ ಅವ್ರಿಗೆ ಅರ್ಥ ಆಗೈತೆ. ಇದುವರೆಗೂ ಯಾರು ಈ ರೀತಿ, ಇದುವರೆಗೂ ಯಾರು ಅನ್ಯಾಯಕ್ಕೂ ಪೊಲೀಸ್ನವರು, ಇದುವರೆಗೂ ಯಾವುದೇ ಶಾಸಕರುಗಳು ಈ ತರ ಪೊಲೀಸ್ನ ಬಳಸ್ಕೊಂಡು ರೈತರಿಗೆ ಮೇಲೆ ದಬ್ಬ.
ಈಗ
29ವರೆಗೂ ನಾವು ಕಾಯ್ತೀವಿ ಸರ್.
ಈಗ ನೀವು ಅರ್ಜಿ ಕೊಟ್ಟಿದ್ರು, ಅರ್ಜಿಗೆ ಸ್ಪಂದಿಸೋಕ್ಕೆ ನಮಗೂ ಕೆಲಸ ಐತೆ, ನೀವು ಒಂದು ಸ್ವಲ್ಪ ದಿವಸ ನನಗೆ ಟೈಮ್ ಕೊಡಿ ಅಂತ ಕೇಳಿದ್ವಿ. ಈಗ ಅರ್ಜಿ ಕೊಟ್ಟಿರೋದು ವಿಚಾರ, ಇದೊಂದು ಅರ್ಜಿನ ಇವತ್ತು ಅರ್ಜಿನ ಸ್ವೀಕರಿಸಿದ್ದೀನಿ. ಕಂಪ್ನಿ ಸಂಬಂಧಪಟ್ಟಂಗೆ ಇದು ನಾನು ಅವಾಗ್ಲಿಂದನೂ ನಿಮಗೆ, ನೀವು ಬಂದಿರಲಿಲ್ಲ, ನಾನು ಅವಾಗಲೂ ಸ್ಪಷ್ಟವಾಗಿ ಹೇಳ್ತಾ ಇರೋದು ನಮ್ಮ ಇಲಾಖೆಯಿಂದ ಒಂದೇ ವಿಚಾರ. ನಮಗೊಂದು ಅರ್ಜಿ ಕೊಟ್ಟವ್ರೆ, ಅದ್ರದ್ದು ಅಪೋಸಿಟ್ ಪಾರ್ಟಿ ಯಾರಿದ್ದಾರೆ, ಕಂಪ್ನಿಯವರಿದ್ದಾರೆ.
ಇವತ್ತು ಎಂಥ ದುರ್ದೈವ ಇದು ಅಂತಂದ್ರೆ, ಬಹುಶಃ ತಾಲೂಕಲ್ಲಿ ಏನಾದ್ರು ಕೂಡ ಸಮಸ್ಯೆಗಳಾದ್ರೆ ಶಾಸಕರು ಹುಡ್ತಕ್ಕಂಥ ಜನಗಳನ್ನ ನೋಡಿದೀವಿ. ತಾಲೂಕಲ್ಲಿ ಏನೋ ಸಮಸ್ಯೆ ಇತ್ತು, ಅದು ಯಾವುದೇ ಪಾರ್ಟಿ ಇರಲಿ, ಅದು JDS ಆಗಲಿ, BJP ಆಗಲಿ, ಕಾಂಗ್ರೆಸ್ ಆಗಲಿ, ಏನಾದ್ರು ಸಮಸ್ಯೆ ಆದ್ರೆ ನಾವು ಕ್ಷೇತ್ರ ಶಾಸಕರು ಮನೆಗೆ ಕೊಟ್ಟು ಸಮಸ್ಯೆ ಬಗೆಹರಿಸ್ತೀವಿ ಅಂತ ಹೇಳ್ತೀವಿ. ಇಲ್ಲಿ ಶಾಸಕರೇ ಅಪರಾಧಿ, ಇಲ್ಲಿ ಶಾಸಕರೇ ನಮ್ಮ ದೊಡ್ಡ ವಿರೋಧಿ. ಅದು ಯಾವುದೇ ಪಾರ್ಟಿ ಇರಲಿ, ಅಟ್ಲೀಸ್ಟ್ ಇಲ್ಲಿ ಸಮಸ್ಯೆ ಏನಾದಾಗ ಅವರು ಕೂಡ ಕಾಂಗ್ರೆಸ್ ಮುಖಂಡವ್ರ ಮನೆಗೆ ಹೋಗಿ ಕೇಳೋರು, ನೋಡಿ ಇದೆಲ್ಲ ಮಾಡೋದು ಬೇಡ, ನಾವೇನೋ ಮಾಡ್ಕೊಂಡು ಹೋಗ್ತೀವಿ, ನೀವು ಇಂಟರ್ಫಿಯರ್ ಆಗ್ಬೇಡಿ ಅಂದ್ರೆ, ನೀನು ಕಾಂಟ್ರವರ್ಸಿ ಎಲ್ಲ ನಾನು ನೋಡಿದ್ದೀನಪ್ಪ, ನೀನು ನಡಿ ಅಂತ ಹೇಳ್ತಾರಂತಲ್ಲ. ಈ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಂತೆಂಥ ರಾಜಕಾರಣಿಗಳು ನಾವು ನೋಡಿದೀವಿ. ಯಾರು ನ್ಯಾಯ ತೀರ್ಮಾನ ಮಾಡಬೇಕು ಅವರೇ ಅಪರಾಧಿ ಆದಾಗ ಈ ತಾಲೂಕಲ್ಲಿ ನಾವು ಯಾರ ಹತ್ರ ನ್ಯಾಯ ಕೇಳಬೇಕು?
ಬೇಲಿನೇ ಇದ್ದು ಹೊಲ ಮೇಲೆ.
ಬೇಲಿನೇ ಎದ್ದಿ ಹೊಲ ಮೇದಂಗೆ ಆಯ್ತು ಕತೆ. ಈಗ ನಾವು ನಮ್ಮನ್ನೆಲ್ಲ ಇದು ನಮ್ಮ ತಾಲೂಕಿನ ಜನಗಳ ದುರ್ದೈವ. ನಮಗೂ ಮಾನ ಮರ್ಯಾದೆ ಏನೂ ಇಲ್ಲ. ಎಲ್ಲಿಂದನೋ ಬಂದವರು ಕರ್ಕೊಂಬಂದವ್ರು ಕೊಟ್ಟಿದ್ದ ಕುಕ್ಕರ್ಗೆ ಕೊಟ್ಟಿದ್ದ ಕಾಸು ಇಸ್ಕೊಂಡು ನಮ್ಮ ಜನ ಓಟ್ ಹಾಕ್ಬಿಟ್ಟು ಇವತ್ತು ಎಂಥ ದುರ್ದೈವ ಅನುಭವಿಸ್ತಾ ಇದೀವಿ ಅಂತಂದ್ರೆ ಆ ಪರಿಸ್ಥಿತಿ ನೆನ್ಸ್ಕೊಳ್ಳೋಕ್ಕೂ ಕೂಡ ಆಗ್ತಾ ಇಲ್ಲ. ಯಾರನ್ನ ಮಾಡ್ತಾರೇನ್ರಿ ಕೆಲಸನ? ಯಾರೋ ಬಡವ್ರ ಮಕ್ಕಳು, ರೈತರ ಮಕ್ಳು ಕೆಲಸ ಮಾಡ್ಕೊಂತ ಇದ್ರೆ ಹತ್ಕೋಗ್ಬಿಟ್ಟು ಅವ್ರು ನಮ್ಮ ಕಡೆಗೆ ಆಗ್ಬೇಕು ಅಂತ ದಬ್ಬಾಳಿಕೆ ಮಾಡತ್ತವ, ತಪ್ಪಲ್ವಾ ಅದು? ತಪ್ಪಲ್ವಾ ಅದು? ನಾವಿದ್ರು ಹೋರಾಟ ಮಾಡಿ ಪ್ರತಿಭಟನೆ ಮಾಡಿ ತಮಟೆ ಚಳವಳಿ ಮಾಡ್ತೀವಿ ಅಂತಂದ್ರೆ ಮಾಡ್ಕೂಡ್ದು ಅಂತೇಳಿ ತಡೆಯಂತ ಪ್ರಯತ್ನ ಮಾಡ್ತಕ್ಕಂಥ ತಪ್ಪಲ್ವಾ? ಕಾನೂನಲ್ಲಿ ಯಾವ ಕಾನೂನಲ್ಲಿ ಶಾಂತಿಯುತ ಪ್ರತಿಭಟನೆಗೆ ಅವಕಾಶ ಇಲ್ಲ.
ಕನ್ಸರ್ನ್ ಡಿಪಾರ್ಟ್ಮೆಂಟ್ ತಪ್ಪಲ್ವಾ?
ಯಾವ ಕಾನೂನಲ್ಲಿ ತಮಟೆ ಚಳುವಳಿ ಮಾಡೋಕೆ ಅವಕಾಶ ಇಲ್ಲ. ನಾವಿಲ್ಲಿ ಏನು ಯಾರು ಇದ್ದು ಮಾಡ್ತಾ ಇಲ್ಲ. ನಮ್ಮ ಸ್ವಂತ ಜಾಗದ ಮೇಲೆ ಕೂತ್ಕೊಂಡು ಪ್ರತಿಭಟನೆ ಮಾಡಿ ರಾಜ್ಯ ಸರ್ಕಾರ ಗಮನ ತರಿಸಿ ಶಾಸಕರು ಸ್ವಲ್ಪ ಸುಮಾರು ಆಕ್ಷನ್ ಅಂತ ಮಾಡಿದ್ದು. ಬಟ್ ಇವತ್ತೆಲ್ಲ ನಿಮ್ಮದೇ ನಿದ್ದೆ ಮಾಡಿರ್ಬೇಕು ಮಾನ್ಯ ಸೇವಕರೇ. ನಿದ್ದೆ ಗೆಡ್ಸಾಗ ಯಾವುದೇ ಕಾರಣಕ್ಕೂ ನಿದ್ದೆ ಮಾಡ್ಲಿಕ್ಕೆ ಬಿಡಲ್ಲ. 29ನೇ ತಾರೀಕಿನ ತನಕ ನಾವು ನೋಡ್ತೀವಿ. ಆಗ್ಲಿಲ್ಲ ಅಂತ ಅಂದ್ರೆ ನಿಮ್ಮ ಮನೆ ಮುಂದೆ ಬರ್ತಂತ ಕೆಲಸ ಮಾಡ್ತೀವಿ. ಇಂಡಸ್ಟ್ರಿಯಲ್ಲಿ ಇಡೀ ರಾಜ್ಯನೇ ನಿಮ್ಮ ಕೈಗಾರಿಕಾ ಮಿನಿಸ್ಟ್ರಿ ನೋಡ್ಬೇಕು. ಆ ರೀತಿಯಾದ ಉಗ್ರವಾದ ಹೋರಾಟವನ್ನ ನಾವು 29 ಆದ್ಮೇಲೆ ಮಾಡೇ ಮಾಡ್ತೀವಿ. ನಿಮ್ಗೆ ಮಾನ ಮರ್ಯಾದೆ ಇರಬೇಕು, ನಾಚಿಕೆ ಆಗ್ಬೇಕು. ಯಾವ್ದಾದ್ರು ಕಂಪ್ನಿ ಬಡವ್ರ ಬಗ್ರ ಮೇಲೆ ಹೋಗಿದ ದಬ್ಬಾಳಿಕೆ ಮಾಡ್ಕೊಂಡು ಋಷಭಾವತಿಲಿ ಹೊಡೆದಿದ್ದಾಯ್ತು ಕೋಟ್ಯಾಂತರ ರೂಪಾಯಿ, ಕಾಂಟ್ರಾಕ್ಟ್ ಹೊಡೆದಿದ್ದಾಯ್ತು. ಈಗ ಇಂಡಸ್ಟ್ರಿಯಲ್ಲೂ ಕಣ್ಣಿಕ್ಕಿದೆಯಲ್ಲಪ್ಪ, ಇನ್ನು ಏನೇನು ಮಾಡ್ಬೇಕು ಅಂತ ಹೊರಟಿದ್ಯಾ? ನಾವು ಬಂದಿರತಕ್ಕಂಥದ್ದಲ್ಲಿ ರೈತರ ಪರವಾಗಿ, ಭೂಮಿ ಕಳ್ಕೊಂಡಿರೋರ್ ಪರವಾಗಿ. ಅವ್ರು ಏನೋ ಹೊಟ್ಟೆಪಾಡು ಜೀವನ ಮಾಡ್ಕೊಂತಾರೆ ಅಂದ್ರೆ ನೀನಿಲ್ಲ ನನ್ನೇ ನಡಿಬೇಕು. ನಿಮ್ಮ ಕಾರ್ಯಕರ್ತ ನನ್ನ ಮೀಡಿಯಾದ ಮುಂದೆ ಬಂದು ಹೇಳೋರೆ, ನಮ್ಮ ಗೋವಿಂದರಾಜಣ್ಣವ್ರ ಮಂತಕ್ಕೆ ಹೋದ್ರೆ ಎಲ್ಲ ಸುಗುಮ ಸರ್ಟ್ ಆಗ್ತದೆ ಅಂತ ಹೇಳ್ತಾರಲ್ಲ. ಯಾರು ಇಲ್ಲಿ ಯಾರಿಗೇನೋ ಯಾರು ಜಾಂಗರಿ ಬರ್ಕೊಟ್ಟಿದೀವಿ ನಾವು? ಯಾರಿಗಾರು ಜಾಂಗಿರಿ ಬರ್ಕೊಟ್ಟಿದೀವ? ಅವ್ರವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ಲಿ, ನಾವು ಕೂಡ ಇಂಟರ್ಫಿಯರ್ ಆಗಿಲ್ಲ. ಇವ್ರು 10 ವರ್ಷ MLA ಇದ್ರು, ಒಂದ್ ದಿವಸ ಯಾವ ಫ್ಯಾಕ್ಟ್ರಿ ಹಂಗವ ಅಂತ ನೋಡ್ಲಿಲ್ಲ. ನೀವು ಮೂಲ ಮೂಲೆ ಸಿಕ್ಕಿ ಈಗ ಇಲಿ ಬೆಂಟಂಗೆ ಬೆಂಟಿ ಎಲ್ಲೆಲ್ಲಿ ಸಿಕ್ತಲ್ಲೆಲ್ಲ ಹಾಕಂತೀನಿ ಅಂತ ಕೆಲಸ ಮಾಡಿದ್ರೆ ಸಾಮಾನ್ಯ ಜನ ಏನ್ರಿ ಮಾಡ್ಬೇಕು? ಏನ್ ಮಾಡ್ಬೇಕು? ಯಾವುದೇ ಕಾರಣಕ್ಕೂ ಕೂಡ ಇದನ್ನ ಯಾವ್ದು ನಾವು ಸಹಿಸಲ್ಲ. 2.5 ವರ್ಷ ಆಯ್ತು, ಮುಂದೆ ನೀನು ಒಟ್ಟು 10,000 ಕೊಟ್ಟರು ಗೆಲ್ಲ, ಅದೇನೋ ನಾಳಾಗಲಿ ಚುನಾವಣೆ ಟೈಮ್ ಬಂದಾಗ ಎದುರಿಸ್ತೀವಿ. ಬಟ್ ಆದ್ರೆ ಇನ್ನೊಂದ್ ಸತಿ ಏನಾದ್ರು ಕೂಡ ನಿಮ್ಮ ಹೆಸರು ಹೇಳ್ಕೊಂಡು ನಿಮ್ಮ ಕಾರ್ಯಕರ್ತರಾಗ್ಲಿ ನಿಮ್ಮ ಮುಖಂಡರುಗಳಾಗ್ಲಿ ನಮ್ಮವ್ರು ಕೆಲಸ ಮಾಡೋತಕ್ಕ ಬಂದು ತೊಂದರೆ ಕೊಟ್ಟಿದ್ದಾದ್ರೆ ಆಮೇಲೆ ಅದ್ರ ಪರಿಣಾಮ ಏನು ತಕ್ಕಂಥದ್ದು ನೋಡ್ಬೇಕಾಗ್ತದೆ. ಯಾವುದೇ ಕಾರಣಕ್ಕೂ ಕೂಡ ಇವತ್ತು ಅದೆಲ್ಲ ಕೂಡ ಸ್ಟಾಪ್ ಆಗಬೇಕು. ಇವತ್ತು ಅಲ್ಲಿ ಇನ್ನೂ ಜನಗಳು ಬರೋ ನಮ್ಮ ಟೈಮಿಂಗ್ಸು ಬೆಳಗ್ಗೆನೆ ಬಂದು ತಿನ್ನ ಅನ್ನೋನು ಕೂಡ ಸೀಸ್ ಮಾಡಿದ್ರಿ, ಶಾಮಿಯಾನ ಸೀಸ್ ಮಾಡ್ಕೊಂಡು ಹೋದ್ರಿ, ಪರ್ಮಿಷನ್ ನಾವು ತಮಟೆ ಸೀಸ್ ಮಾಡ್ಕೊಂಡು ಹೋದ್ರಿ. ನಾವು ಯಾರ ಮೇಲೆ ದಾಳಿ ಮಾಡೋಕೆ ಹೋಗಿದ್ದು? ಮಾಕೆ ಮಾನ ಮರ್ಯಾದೆ ಇವತ್ತೆ ಅಂತ ಭಯನ? ಇದೆಲ್ಲ ಮಾಡಬೇಡಿ ಅಂತೇಳಿ ನಾವು ತಾಲೂಕು ಜನತೆಲಿ ಕೇಳೋದು ಅಷ್ಟೇ. ಈ ದುಂಡಾವರ್ತಿಗೆಲ್ಲ ಯಾರು ಅದ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ನಾವು ಆಲ್ರೆಡಿ ಬೀದಿಗೆ ಬಂದು ನಿಂತಿದ್ದೀವಿ. ಆ ಶಾಸಕರು ಕಡೆಯರು ಏನೇ ಕಿರುಕುಳ ಕೊಟ್ಟರೆ ಇಮ್ಮಿಡಿಯೇಟ್ಲಿ ನಾವೆಲ್ಲ ಬಂದು ನಾವಾಗಲಿ, ಭಾಸ್ಕರ್ ಪ್ರಸಾದ್ ಆಗಲಿ, ಗೌಡ್ರಾಗಲಿ, ನಮ್ಮ ಶಿರೋಸ್ಮೂರ್ತಿ ಅವರೇ, ಮಾಜಿ ಶಾಸಕರು ಎಲ್ಲ, ನಮ್ಮ ರಗಣ ಎಲ್ಲರೂ ಕೂಡ ಬಂದು ಇಮ್ಮಿಡಿಯೇಟ್ಲಿ ಅವ್ರ ಮನೆ ಮುಂದೆ ಮನೆ ಕಂಡು ಅವ್ರ ನ್ಯಾಯ ಕೊಡ್ಸೋಂಥ ಕೆಲಸ ಮಾಡ್ತೀವಿ. ಆದ ಕಾರಣ ಇನ್ನು ಮುಂದೆ ಇಂಥ ಅನಾಹುತಗಳಿಗೆ ನಾವು ಬಿಡಲ್ಲ. ಇವತ್ತೆಲ್ಲೋ ಸಂಧಾನ ಆಗೈತೆ, ನಾವು ಒಪ್ಕೊಂಡಿದೀವಿ. ನೋಡೋಣ, ಏನೋ 3 ದಿವಸ ಮಾಡ್ಕೊಡ್ತೀವಿ ಅಂತೇಳಿ. ಬಟ್ ಯಾವುದೇ ಕಾರಣಕ್ಕೂ ಇದು ನ್ಯಾಯಸಮ್ಮತ ಬಗೆಹರ ನನಗೆ ಗೊತ್ತದು. ಪೊಲೀಸ್ ಇಲಾಖೆಯವ್ರು ಮಾತು ಅವ್ರಿಗೆ ಕೇಳಲ್ಲ, ಅದು ನಡೆಯಲ್ಲ. ನಮ್ಮ ಬೈರೇಗೌಡರು ಮಾತಾಡೋರೆ, ಬೈರೇಗೌಡರಿಗೋಸ್ಕರ ನಾವು ಇವತ್ತೆಲ್ಲರೂ ಕೂಡ ಈ ಪ್ರತಿಭಟನೆ ಬಿಟ್ಟಿದ್ದೀವಿ. ಇಲ್ಲ ರೋಡ ಮನೆ ಕಂಡ್ರು ಕೂಡ ನಮ್ಮ ಮನೆ ಎಷ್ಟೇ ಎಲ್ಲಿ ಗಂಟೆ ಎತ್ಕೊಂಡು ಹೋಗ್ತಿತ್ತು. ರೋಡ ಮನೆ ಕೆಳಗೆ ರೆಡಿಯಾಗಿ ಬಂದಿದ್ದು ನಾವು. ನನ್ನ ಕಾರಾಗಲೇ ಬೆರ್ಸಿಟ್ಟು ದಿಂಬು ಎರಡೂ ರೆಡಿ ಇತ್ತು. ಇವತ್ತೆಲ್ಲೂ ಹೋಗೋದು ಬೇಡ, ಇಲ್ಲೇ ಮನೆ ಕಂಬಿಡೋಣ ಅಂತ. ಬಟ್ ಬೈರೇಗೌಡರು ಮಾತು ಕೊಟ್ಟು ಆಚ್ಕೊಯ್ತಾ ಇದೀವಿ. ಈ ತಾಲೂಕಿನ ಜನತೆಗೆ ಸಹಕರಿಸಿ ಎಲ್ಲರೂ ಒಳ್ಳೇದಾಗಲಿ. ಮುಂದೆ ಇಂಥ ಅನಾಹುತ ಆಗದಂಗೆ ಈ ವ್ಯವಸ್ಥೆಗೆ ಯಾರು ಕೂಡ ವಿರುದ್ಧ ಬಂದ್ರೆ ನಾವು ಹೋರಾಟ ಮಾಡೋದು ಸತ್ಯ, ಮಾಡೇ ಮಾಡ್ತೀವಿ. ಈ ಕ್ಷೇತ್ರದ ದುಷ್ಟ ಶಾಸಕರಿಗೆ, ಈ ಕ್ಷೇತ್ರದ ದುಷ್ಟ ಶಾಸಕರಿಗೆ, ದುಷ್ಟ ಶಾಸಕರಿಗೆ.